ದೇಶದಾದ್ಯಂತ ಇರುವ ದೇಶದ ಎಲ್ಲ ಸಾರ್ವಜನಿಕರಿಗೆ ಕೇಂದ್ರದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರುವ ಬಜೆಟ್ನಿಂದಾಗಿ ಐದು ಹೊಸ ರೂಲ್ಸ್ ಜಾರಿಗೆ ಬಂದಿವೆ. ಮನೆಯಲ್ಲಿ ಗ್ಯಾಸ್ ಇದ್ದವರಿಗೆ, ಮೊಬೈಲ್ ಬಳಕೆದಾರರಿಗೆ, ಸ್ವಂತ ಬೈಕ್ ಅಥವಾ ಕಾರ್ ಅಥವಾ ಇತರ ಯಾವುದೇ ವಾಹನ ಇದ್ದವರಿಗೆ ಸೇರಿದಂತೆ ಬ್ಯಾಂಕ್ ಅಕೌಂಟ್ ಇದ್ದವರಿಗೆ ಭರ್ಜರಿ ಬಂಪರ್ ಗಿಫ್ಟ್ ಘೋಷಿಸಿದ್ದಾರೆ. ಎಲ್ಲ ಪ್ರತಿಯೊಬ್ಬರೂ ತಪ್ಪದೆ ನೋಡಿ. ಕೇಂದ್ರದ ವಿತ್ತ ಸಚಿವೆ ನಿರ್ಮಲಾ ಅಕ್ಕ ಮಂಡಿಸಿರುವ ಬಜೆಟ್ ನಿಮಗೂ ಕೂಡ ಇದು ಬಡವರ ಪರವಾಗಿದೆ ಹಾಗೂ ಒಳ್ಳೆಯ ಬಜೆಟ್ ಅನ್ನುವ ನಿಮ್ಮ ಅಭಿಪ್ರಾಯವಾಗಿದ್ದರೆ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ. ಮಂಡಿಸಿರುವ ಬಜೆಟ್ನಿಂದಾಗಿ ದೇಶದಾದ್ಯಂತ ಇರುವ ದೇಶದ ಎಲ್ಲ ಸಾರ್ವಜನಿಕರ ಜೀವನದ ಮೇಲೆ ಪರಿಣಾಮ ಬೀರುವ ಐದು ಹೊಸ ರೂಲ್ಸ್ ಬದಲಾಗಿದ್ದು ಬಂಪರ್ ಗಿಫ್ಟ್ ನೀಡಿದ್ದಾರೆ. ಹಾಗಿದ್ರೆ ತಪ್ಪದೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಬಂಪರ್ ಕೊಡುಗೆ ಏನು ಎನ್ನುವ ಕಂಪ್ಲೀಟ್ ಮಾಹಿತಿಯನ್ನು ತಿಳಿದುಕೊಳ್ಳಿ. ಎಲ್ಪಿಜಿ ಸಿಲಿಂಡರ್ ಬೆಲೆಯಲ್ಲಿ ಬದಲಾವಣೆ. ಪ್ರತಿ ತಿಂಗಳ ಒಂದನೇ ತಾರೀಕಿನಂದು ಎಲ್ಪಿಜಿ ಸಿಲಿಂಡರ್ಗಳ ಬೆಲೆಯನ್ನು ಪರಿಷ್ಕರಿಸಲಾಗುತ್ತದೆ. ತೈಲ ಮಾರುಕಟ್ಟೆ ಕಂಪನಿಗಳು ಪರಿಷ್ಕೃತ ಬೆಲೆಗಳನ್ನು ಬಿಡುಗಡೆ ಮಾಡುತ್ತವೆ. ಇದು ಸಾಮಾನ್ಯ ಜನರ ಮೇಲೆ ಪರಿಣಾಮ ಬೀರುತ್ತದೆ. ಯುಪಿಐ ವಹಿವಾಟುಗಳಿಗೆ ಸಂಬಂಧಿಸಿದ ಹೊಸ ನಿಯಮಗಳು. ಯುಪಿಐ ಅಡಿಯಲ್ಲಿ ನಡೆಸುವ ಕೆಲವು ವಹಿವಾಟುಗಳಲ್ಲಿ ಬದಲಾವಣೆಗಳನ್ನು ಮಾಡಲು ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ನಿರ್ಧರಿಸಿದೆ. ವಿಶೇಷ ರೀತಿಯ ಅಕ್ಷರಗಳನ್ನು ಹೊಂದಿರುವ ಯುಪಿಐ ವಹಿವಾಟು ಐಡಿಗಳನ್ನು ಸ್ವೀಕರಿಸಲಾಗುವುದಿಲ್ಲ. ಈಗ ಆಲ್ಫಾ ನ್ಯೂಮರಿಕ್ ವಹಿವಾಟು ಐಡಿಗಳು ಮಾತ್ರ ಮಾನ್ಯವಾಗಿರುತ್ತವೆ. ಬೇರೆ ಯಾವುದೇ ರೀತಿಯ ಐಡಿಯನ್ನು ಹೊಂದಿರುವ ಯಾವುದೇ ವಹಿವಾಟು ವಿಫಲಗೊಳ್ಳುತ್ತದೆ. ಮಾರುತಿ ಸುಜುಕಿ ಕಾರುಗಳ ಬೆಲೆ ಏರಿಕೆ. ಬೆಲೆ ಏರಿಕೆಯನ್ನು ಗಮನದಲ್ಲಿಟ್ಟುಕೊಂಡು ದೇಶದ ಪ್ರಮುಖ ಕಾರು ತಯಾರಕ ಮಾರುತಿ ಸುಜುಕಿ ಫೆಬ್ರವರಿ ಒಂದರಿಂದ ತನ್ನ ವಿವಿಧ ಮಾದರಿಗಳ ಬೆಲೆಗಳನ್ನು ರೂಪಾಯಿ ಮೂವತ್ತೆರಡು ಸಾವಿರದ ಐನೂರರವರೆಗೆ ಹೆಚ್ಚಿಸುವುದಾಗಿ ಘೋಷಿಸಿದೆ. ವೇರಿಯಬಲ್ ಬೆಲೆಗಳನ್ನು ಹೊಂದಿರುವ ಮಾದರಿಗಳು ಇವುಗಳಲ್ಲಿ Alto K ten, S-Presso, Celerio, WagonR, Swift Dzire, Brezza, Ertiga, Ignis, Baleno, Ciaz, X L six, Fronx, Invicto, Jimny, Grand Vitara ಸೇರಿವೆ. ಬ್ಯಾಂಕಿಂಗ್ ನಿಯಮಗಳಲ್ಲಿನ ಬದಲಾವಣೆಗಳು. ಕೋಟಕ್ ಮಹೀಂದ್ರಾ ಬ್ಯಾಂಕ್ ತನ್ನ ಕೆಲವು ಸೇವೆಗಳು ಮತ್ತು ಶುಲ್ಕಗಳಲ್ಲಿ ಬದಲಾವಣೆಗಳನ್ನು ಘೋಷಿಸಿದೆ. ಇದು ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರಲಿದೆ. ಪ್ರಮುಖ ಬದಲಾವಣೆಗಳಲ್ಲಿ ಎಟಿಎಂ ವಹಿವಾಟುಗಳಿಗೆ ಉಚಿತ ಮಿತಿಯನ್ನು ಕಡಿಮೆ ಮಾಡುವುದು ಮತ್ತು ಇತರ ಬ್ಯಾಂಕಿಂಗ್ ಸೇವೆಗಳಿಗೆ ಶುಲ್ಕವನ್ನು ಹೆಚ್ಚಿಸುವುದು ಸೇರಿವೆ. ಈ ಬದಲಾವಣೆಗಳು ಬ್ಯಾಂಕ್ ಗ್ರಾಹಕರ ಮೇಲೆ ಪರಿಣಾಮ ಬೀರುತ್ತವೆ. ಈ ಹೊಸ ಶುಲ್ಕ ರಚನೆಗಳೊಂದಿಗೆ ಅವರು ತಮ್ಮ ಬ್ಯಾಂಕಿಂಗ್ ಸೇವೆಗಳನ್ನು ಬಳಸಬೇಕಾಗುತ್ತದೆ. ಎಟಿಎಫ್ ಬೆಲೆಯಲ್ಲಿ ಬದಲಾವಣೆ. ಏರ್ ಟರ್ಬೈನ್ ಇಂಧನ ಬೆಲೆಯಲ್ಲಿ ಬದಲಾವಣೆಯಾಗುವ ಸಾಧ್ಯತೆ ಇದೆ. ತೈಲ ಮಾರುಕಟ್ಟೆ ಕಂಪನಿಗಳು ಪ್ರತಿ ತಿಂಗಳ ಒಂದನೇ ತಾರೀಕಿನಂದು ಎಟಿಎಫ್ ಬೆಲೆಗಳನ್ನು ಪರಿಷ್ಕರಿಸುತ್ತವೆ. ಈ ಬಾರಿ ಬೆಲೆಗಳು ಹೆಚ್ಚಾದರೆ ಅದು ವಿಮಾನ ಪ್ರಯಾಣಿಕರ ಜೇಬಿನ ಮೇಲೆ ನೇರ ಪರಿಣಾಮ ಬೀರುತ್ತದೆ.